ನಮಸ್ಕಾರ WILDLIFE KANNADIGAರೇ, welcome back to the new video. Thumbnail ಮತ್ತು ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನಿವತ್ತು ನಿಮ್ಮೆಲ್ಲರನ್ನು ಎಲ್ಲಿಗೆ ಕರ್ಕೊಂಬಂದಿದ್ದೀನಿ ಅಂತ. ಹೌದು, ನಾನಿವತ್ತು ನಿಮ್ಮೆಲ್ಲರನ್ನು ಮತ್ತೆ ಬಂಡೀಪುರ್ಗೆ ಕರ್ಕೊಂಬಂದಿದ್ದೀನಿ. ಸುಮಾರು ಒಂದು 50 ಸತಿ ಕರ್ಕೊಂಬಂದ್ಬಿಟ್ಟಿದ್ದೀನಿ ನಾನು ನಿಮ್ಮೆಲ್ಲರನ್ನು ಬಂಡೀಪುರ್ಗೆ. ಬಟ್ ನೀವೇನಾದ್ರು ನನ್ನ ಹಳೆ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ, ನಾನೊಬ್ಬ ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕ, ಅಂದರೆ ವೈಲ್ಡ್ ಲೈಫ್ ಫೋಟೋಗ್ರಫರ್. ಭಾರತದಲ್ಲಿರುವಂಥ ಹಲವಾರು ಕಾಡುಗಳನ್ನ ಸುತ್ತಾಡಿ ಕನ್ನಡದಲ್ಲಿ ವ್ಲಾಗ್ಸ್ ಮಾಡಿ ಕನ್ನಡಿಗರ ಮುಂದೆ ಈ ಚಾನಲ್ ಮುಖಾಂತರ ತರ್ತಾ ಇರ್ತೀನಿ ಫೋಟೋಗ್ರಫಿ ಮಾಡೋದ್ರ ಜೊತೆಗೆ. ಕರ್ನಾಟಕದಲ್ಲಿರುವಂಥ ಕಾಡುಗಳು ನನಗೆ ಮನೆ ಇದ್ದಂಗೆ. ಬಂಡೀಪುರ, ನಾಗರಹೊಳೆ ಇದಕ್ಕೆಲ್ಲ ಮನ್ಸು ಬಂದಾಗ ಹೋಗ್ಬಿಡ್ತೀನಿ. ಸೊ ಅದೇ ರೀತಿ ನಾನಿವತ್ತು ಬಂಡೀಪುರ್ಗೆ ಬಂದಿದ್ದೀನಿ and I'm on a guided tour. So 1:1 guided ಟೂರ್ಗೆ ಒಬ್ಬರು ಕ್ಲೈಂಟ್ನ ಕರ್ಕೊಂಡ್ಬಂದಿದ್ದೀನಿ. ಸೊ ಅವ್ರಿಗೆ ನಾನಿವತ್ತು ಬಂಡೀಪುರನ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ನಾನು ಸ್ಟೇ ಆಗ್ತಿರೋದು ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸಲ್ಲಿ. ಬಂಡೀಪುರಲ್ಲಿ ಸಫಾರಿ ಹೇಗೆ ಬುಕ್ ಮಾಡೋದು ಮತ್ತು ಜಂಗಲ್ ಲಾಡ್ಜಸ್ ಹೇಗೆ ಬುಕ್ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ಆಲ್ರೆಡಿ ಸುಮಾರು ವಿಡಿಯೋಗಳ ಮುಖಾಂತರ ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಡೈರೆಕ್ಟಾಗಿ ನಾವು ಸಫಾರಿಗೆ ಜಂಪ್ ಆಗ್ಬಿಡೋಣ. ಸಫಾರಿಲಿ ಯಾವ್ದು ಪ್ರಾಣಿಗಳು ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಕಾಲ ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದಗುಡಿನ ಉಳಿಸು. ಬೇಕಾದ್ರೆ ಬೇಕಾದ್ರೆ ನನ್ನ ಬಲಿ ತಗೋ.
ಲಂಚ್ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಾವು ಸಫಾರಿ ಪಾಯಿಂಟ್ ಕಡೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವರೇ ನನ್ನ ಕ್ಲೈಂಟು ವಿಪುಲ್ ಮಿಶ್ರಾ ಅಂತ ಹೇಳಿ ವಾರಣಾಸಿಯಿಂದ ಬಂದಿದ್ದಾರೆ. ಸೊ ಸೇಮ್ ಅದೇ ಜಂಗಲ್ ಲಾಡ್ಜಸ್ ಜೀಪಲ್ಲಿ ಇವಾಗ ನಾವು ಹೊರಡ್ತೀವಿ ಸಫಾರಿಗೆ. ಆ್ಯಂಡ್ ಈ ಟ್ರಿಪ್ಪಿನ ಫಸ್ಟ್ ಸಫಾರಿ ಇದು. ನೋಡೋಣ ಏನೇನು ಸಿಗುತ್ತೆ ಅಂತ ಹೇಳಿ. ಆ್ಯಂಡ್ ನಮ್ಮ ಕ್ಲೈಂಟ್ಗೆ ಫಾರೆಸ್ಟ್ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟು ಫೋಟೋಗ್ರಫಿ ಟ್ರಿಕ್ಸ್ ಆ್ಯಂಡ್ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸಫಾರಿಗೆ ಹೋಗ್ಬಿಡೋಣ ಆ್ಯಂಡ್ ಯಾವ್ದ್ಯಾವ್ದು ಪ್ರಾಣಿಗಳು ಸಿಗುತ್ತೆ ಅನ್ನೋದನ್ನು ನೋಡೋಣ. ಮೇನ್ ರೋಡಲ್ಲಿ ಹೋಗ್ತಿದ್ದಂಗೆ ಸಫಾರಿ ಟ್ರ್ಯಾಕ್ ಎಂಟ್ರ್ ಆಗೋಕ್ಕೂ ಮುಂಚೆನೇ ನಮಗೆ ರೈಟ್ ಸೈಡಲ್ಲಿ ಆನೆಗಳು ಕಾಣಿಸಿದ್ವು. ರೋಡಲ್ಲಿ ಗಾಡಿನ ಹಾಕೊಂಡ್ರೆ ಟ್ರಾಫಿಕ್ ಬ್ಲಾಕ್ ಆಗ್ಬಿಟ್ಟು ಪ್ರಾಣಿಗೆ ತೊಂದರೆ ಆಗ್ಬೋದು ಅಥವಾ ಡಿಸ್ಟರ್ಬ್ ಆಗ್ಬೋದು ಅಂತ ಹೇಳಿ ನಾವು ಡೈರೆಕ್ಟಾಗಿ ಸಫಾರಿ ಟ್ರ್ಯಾಕ್ಗೆ ಎಂಟ್ರ್ ಆಗ್ಬಿಡೋಣ ಅಂತ ಪ್ಲಾನ್ ಹಾಕ್ಕೊಂಡಿದ್ದೀವಿ. ಸೊ ಸಫಾರಿ ಟ್ರ್ಯಾಕ್ಸ್ನ ಎಂಟ್ರ್ ಆಗ್ತಿದ್ದಂಗೆ ನಮಗೆ ನವಿಲ್ಗಳು ಮತ್ತು ಅದರ ಮರಿಗಳು ಕಾಣಿಸ್ಕೊಳ್ತು. ಸುಮಾರು 5 ಮರಿಗಳಿದ್ವು ಆ್ಯಂಡ್ ನೋಡೋದಕ್ಕೆ ಸಿಕ್ಕಾಪಟ್ಟೆನೇ ಕ್ಯೂಟ್ ಇದ್ವು. ಲೆಫ್ಟ್ ಸೈಡಿಂದ ಬರ್ತಾ ಇದೆ, ನೀವು ನೋಡ್ತಿರ್ಬೋದು. ಹಾಗೆ ಗಾಡಿನ ನಾವು ಮೂವ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಗಾರ್ಸ್ಗಳದ್ದು ಅಂದ್ರೆ ಕಾಟಿಗಳದ್ದು ಒಂದು ಹರ್ಡ್ ಕಾಣಿಸ್ತು. ಗಾರ್ಸ್ಗಳಿದ್ದಿದ್ದು ನಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ. ಅದನ್ನ ಫೋಟೋಗ್ರಫಿ ಮಾಡ್ತಾ ಅದನ್ನ ನೋಡ್ತಾ ಹಾಗೆ ನಿಂತ್ಕೊಂಡಿದ್ವಿ. ಆ್ಯಂಡ್ ಅದರ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ರೋಡ್ ಕನೆಕ್ಟ್ ಆಗುತ್ತೆ, ಅಲ್ಲಿ ಒಂದು ಲೇಕ್ ಇರುತ್ತೆ. ಸೊ ಅದು ನಾವು ನಿಂತಿದ್ದ ಜಾಗದಿಂದ ಕ್ಲಿಯರ್ ಆಗಿ ವಿಸಿಬಲ್ ಇತ್ತು. ಅಲ್ಲಿ ಏನೋ ಕಾಣಿಸ್ತಿದೆಯಲ್ಲ ಆರೆಂಜ್ ಕಲರ್ ಸ್ಪಾಟ್ ಅಂತ ನಾನು ನಮ್ಮ ಸಫಾರಿ ಡ್ರೈವರ್ ರಮೇಶ್ ಅಣ್ಣ ಅವರು ನೋಡಿದಾಗ ಟು our biggest surprise ಅಲ್ಲಿ ಒಂದು ಟೈಗರ್ ಕೂತಿತ್ತು. ಜೀಪ್ನ ಸಿಕ್ಕಾಪಟ್ಟೆ ಸ್ಲೋ ಆಗಿ ಮೂವ್ ಮಾಡ್ತಾ ಮಾಡ್ತಾ ಲೇಕ್ ಬಂಡ್ ಹತ್ರ ನಾವು ಅಪ್ರೋಚ್ ಮಾಡ್ತಾ ಇದ್ವಿ. ಆ್ಯಂಡ್ ಟೈಗರ್ದು ಹಾಗೆ ಫೋಟೋನ ತೆಗಿತಾ ಇದ್ವಿ. ಸುಮಾರು 1.5 ವರ್ಷದಿಂದ ಬಂಡೀಪುರಲ್ಲಿ ಸಿಕ್ಕಾಪಟ್ಟೆನೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂಥ ಒಂದು ಇಂಡಿವಿಜುವಲ್ ಟೈಗರ್ ಇದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೋಲ್ಡು, ಆದರೆ ಇವತ್ತೇನೋ ಮಾಸ್ ಮಹಾರಾಜರು ತುಂಬ ಶೈ ಆಗಿದ್ರು. ಅವನ ಮೈ ಮೇಲಿರೋ ಕೆಸರು ನೋಡ್ತಿದ್ರೆ ಸುಮಾರು ಹೊತ್ತು ನೀರಲ್ಲಿ ಕೂತಿದ್ದ ಅನ್ಸುತ್ತೆ. ಆ್ಯಂಡ್ ನಾವು ಬರೋದಕ್ಕೂ ಸ್ವಲ್ಪ ಮುಂಚೆಯಿಂದ ಬಂಡ ಮೇಲೆ ಕೂತಿದ್ದ ಅಂತ ಕಾಣುತ್ತೆ. ಲಿಟ್ರಲಿ 1 to 2 minutes ಅಷ್ಟೇ ಸೈಟಿಂಗ್ ಕೊಟ್ಟಿದ್ದು. ಅದಾದ್ಮೇಲೆ ಎದ್ದು ಬುಷ್ ಒಳಗಡೆ ಮೂವ್ ಆಗೋಯ್ತು. ಸುಮಾರು ಹೊತ್ತು ಪ್ಯಾರಲಲ್ ರೋಡಲ್ಲಿ ನಿಂತ್ಕೊಂಡು ನಾವು ವೆಯ್ಟ್ ಮಾಡ್ತಿದ್ವಿ ಅಲ್ಲೇನಾದ್ರೂ ಬರುತ್ತಾ ಅಂತ ಹೇಳಿ. ಬಟ್ ಟೈಗರ್ ಕೊನೆಗೂ ಹೊರಗಡೆ ಬಂದಿಲ್ಲ. ಬಟ್ ನನ್ನ ಕ್ಲೈಂಟ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ರು, ಬಂಡೀಪುರ್ ಫಸ್ಟ್ ವಿಸಿಟ್ ಅಲ್ಲೇನಾದ್ರು ಟೈಗರ್ ಸಿಕ್ತು ಅಂತ ಹೇಳಿ.
ಪ್ಯಾರಲಲ್ ರೋಡಲ್ಲಿ ನಿಂತ್ಕೊಂಡು ಟೈಗರ್ಗೆ ಸುಮಾರು ಹೊತ್ತು ಕಾದು ಕಾದು ಮತ್ತೆ ಟೈಗರ್ ಹೊರಗಡೆ ಬರಲ್ಲ ಅಂತ ಗೊತ್ತಾದ್ಮೇಲೆ ಸಫಾರಿನ ಕಂಟಿನ್ಯೂ ಮಾಡಬೇಕಾಯಿತು. ಆ್ಯಂಡ್ ಮುಂದೆ ಹೋಗ್ತಾ ನಮಗೆ ಈ ಒಂದು ಎಲಿಫೆಂಟ್ ಹರ್ಡ್ ಸಿಕ್ಕಿದೆ. ಸೊ ಇದನ್ನು ನಾವು ನೋಡ್ತಾ ನೋಡ್ತಾ ಅದರ ಒಂದು ಫೋಟೋಗ್ರಫಿ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿಗೆ ಇಷ್ಟು ಪ್ರಾಣಿಗಳು ಸಿಕ್ಕಿದ್ದು ನಮಗೆ. ಡೇ 2 ಮಾರ್ನಿಂಗ್ ಸಫಾರಿಲಿ ನಮಗೆ ಯಾವ್ದ್ಯಾವ್ದು ಪ್ರಾಣಿಗಳು ಸಿಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಡೇ 2 ಮಾರ್ನಿಂಗ್ ಸಫಾರಿ ನಾವು ಬಂಡೀಪುರ ಸಫಾರಿ ಕ್ಯಾಂಪಸ್ ಒಳಗಡೆಯಿಂದ ಕಾಡಿಗೆ ಡೈರೆಕ್ಟಾಗಿ ಕನೆಕ್ಟ್ ಆಗುವಂಥ ಒಂದು ರೋಡಿಂದ ಸಫಾರಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಹೊಸದಾಗಿರೋ ರೋಡು. ಸೊ ಈ ರೋಡಲ್ಲಿ ವ್ಯೂ ಹೇಗಿರುತ್ತೆ ಅನ್ನೋದನ್ನ ನೋಡೋಕೆ ಕುತೂಹಲ ಇತ್ತು. ಈ ಕಡೆಯಿಂದ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ಸಿಕ್ಕಾಪಟ್ಟೆನೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಎದುರುಗಡೆ ನಮಗೆ ನೀಲಗಿರಿ ಬೆಟ್ಟಗಳು ಕಾಣಿಸುತ್ತೆ. ಬೆಳಗಿನ ಜಾವ ಈ ಒಂದು ದಾರಿ ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ. ಬೆಳಗಿನ ಸಫಾರಿಯಲ್ಲಿ ನಮ್ಮನ್ನ welcome ಮಾಡಿದ್ದು ಈ ಒಂದು ಎಲಿಫೆಂಟಿನ ಹರ್ಡ್. ಅದಕ್ಕೆ ಸೇಫ್ ಆಗಿರುವಂಥ ಒಂದು ಕಂಫರ್ಟಬಲ್ ಆಗಿರುವಂಥ ಒಂದು ಡಿಸ್ಟೆನ್ಸಲ್ಲಿ ನಾವು ನಿಂತ್ಕೊಂಡು ಅದನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಎಲಿಫೆಂಟ್ಗಳ ಆಕ್ಟಿವಿಟಿ ನೋಡ್ತಾ ಇದ್ರೆ ಮತ್ತು ಅದರ ಬಿಹೇವಿಯರ್ನ ಅಬ್ಸರ್ವ್ ಮಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದೇ ರೀತಿ ನಾವು ಈ ಎಲಿಫೆಂಟ್ ಹರ್ಡ್ ಜೊತೆ ಸುಮಾರು ಹೊತ್ತು ಸ್ಪೆಂಡ್ ಮಾಡಿದ್ವಿ. ಹಿಂದಿನ ದಿನ ನಾವು ಟೈಗರ್ನ ಎಲ್ಲಿ ನೋಡಿದ್ವೋ ಅಲ್ಲೇ ಹುಡ್ಕೊಂಡು ಬಂದ್ವಿ. ಬಟ್ ಹಿಂದಿನ ದಿನ ನಮಗೆ ಕಾಣಿಸಿದಂತಹ ಗಾರ್ ಹರ್ಡ್ ಅಲ್ಲೇ ಇತ್ತು. ಬಟ್ ಟೈಗರ್ದು ಯಾವುದೇ ರೀತಿಯಾದಂಥ ಮೂಮೆಂಟ್ಸ್ ಕೂಡ ಇರಲಿಲ್ಲ. ಬಟ್ ಅನ್ಲಕ್ಕಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನನಗಿಷ್ಟ ಆಗಿರುವಂಥ ಒಂದು ಟೈಗ್ರೆಸ್ ಸುಂದ್ರಿ ಅಂತ ನಾನು ಯಾವಾಗಲೂ ವೀಡಿಯೋಲಿ ಮೆನ್ಷನ್ ಮಾಡ್ತಿರ್ತೀನಲ್ಲ, ಅದನ್ನು ನೋಡೋದಕ್ಕೆ ಅಂತ ನಾನು ಸುಮಾರು 8 ವರ್ಷದಿಂದ ಕಾಯ್ತಿದ್ದೀನಿ ಅಂತ ಹೇಳಿ ಮೆನ್ಷನ್ ಮಾಡಿದ್ದೆ. ಸೊ ಅದೇ ಟೈಗರು ಇನ್ನೊಂದು ಜೀಪ್ಗೆ ಸೈಟಿಂಗ್ ಆಗಿತ್ತು. ಬಟ್ ನಾವಲ್ಲಿ ಹೋಗೋಷ್ಟರಲ್ಲಿ ಆ ಟೈಗರ್ ಮೂವ್ ಆಗಿಬಿಟ್ಟಿತ್ತು ಬುಷ್ ಒಳಗಡೆ. This happens every single time with me, but ಅಭ್ಯಾಸ ಆಗೋಗಿದೆ ಇವಾಗಂತೂ. ನಾನು ಭಾರತದಲ್ಲಿರುವಂಥ ಹಲವಾರು ಟೈಗರ್ ರಿಸರ್ವ್ಸ್ಗಳಲ್ಲಿ ಯಾವ್ದ್ಯಾವ್ದು ಟೈಗರ್ಸ್ಗಳನ್ನ ನೋಡಬೇಕು ಅಂತ ಅಂದ್ಕೊಂಡಿದ್ದೋ ಇಂಡಿವಿಜುವಲ್ ಟೈಗರ್ಸ್ಗಳನ್ನ ಅದನ್ನೆಲ್ಲ ನೋಡ್ಬಿಟ್ಟಿದ್ದೀನಿ. But this is the only tigress ನನಗೆ ಇಷ್ಟೊಂದು ಆಟ ಆಡಿಸ್ದಿರೋದು ಸಿಗ್ದಿರಂಗೆ. ಸೊ ಮಾರ್ನಿಂಗ್ ಸಫಾರಿಯಲ್ಲಿ ಬಿಗ್ ಕ್ಯಾಟ್ ಮೂಮೆಂಟ್ಸ್ ಏನೂ ಇರಲಿಲ್ಲ. ಆ್ಯಂಡ್ ಮಧ್ಯಾಹ್ನದ ಸಫಾರಿಯಲ್ಲೂ ಕೂಡ ಅಷ್ಟೇ ಬಿಗ್ ಕ್ಯಾಟ್ಸ್ ಮೂಮೆಂಟ್ ಏನೂ ಇರಲಿಲ್ಲ. So fast forward next day morning ಸಫಾರಿಗೆ ಹೋಗ್ಬಿಡೋಣ. ಈಗ ನೆಕ್ಸ್ಟ್ ಡೇ ಅಂದರೆ ಡೇ 3 ಮಾರ್ನಿಂಗ್ ಸಫಾರಿನ ನಾವು ಶುರು ಮಾಡ್ಕೊಂಡಿದ್ದೀವಿ. ಆ್ಯಂಡ್ ರೈಟ್ ಸೈಡ್ ನೀವು ನೋಡ್ತಿದ್ದೀರಲ್ಲ, ಅದು ಮಂಗ್ಲಾ ಡ್ಯಾಮ್. ಸೊ ನಾವಿವತ್ತು ಈ ಕಡೆ ಬಂಡೀಪುರ್ ಕಾಡನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ. ಇದೇ ರೋಡಲ್ಲಿ ಮೂವ್ ಆಗ್ತಾ ನಮಗೆ ನಮ್ಮ ಡ್ರೈವರ್ ಬೊಮ್ಮ ಅವರು ಮತ್ತು ನನಗೆ ಒಂದು ಲೆಪರ್ಡ್ ರೋಡ್ನ ಕ್ರಾಸ್ ಮಾಡಿದ್ದು ಕಾಣಿಸ್ತು. Leopards being the elusive animals they are, ರೋಡ್ನ ರಪ್ಪ ಅಂತ ಕ್ರಾಸ್ ಮಾಡಿಬಿಟ್ಟು ಬುಷಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಸುಮಾರು ಹೊತ್ತು ಹೈಡ್ ಅಂಡ್ ಸೀಕ್ ಆಡ್ತು. ಇದು ಬಂದು ಯಂಗ್ ಮೇಲ್ ಲೆಪರ್ಡ್. ಫೇಸ್ ಕ್ಲಿಯರ್ ಆಗಿ ಒಂದೇ ಒಂದು ಸತಿ ಕಾಣಿಸ್ಲಿ ಅಂತ ಸುಮಾರು ಹೊತ್ತು ಟ್ರೈ ಮಾಡಿದ್ವಿ, ಬಟ್ ಸಿಕ್ಕಿದ್ದು ಇದೊಂದೇ ಫೋಟೋಗ್ರಾಫ್. ಲೆಪರ್ಡ್ ಸೈಟಿಂಗ್ನ ಮುಗಿಸ್ಕೊಂಡು ಇನ್ನೇನು ಕಾಡನ್ನ ಎಕ್ಸಿಟ್ ಆಗೋದಕ್ಕೂ ಮುಂಚೆ ನಮಗೆ ಈ ಒಂದು ದೋಲ್ಸ್ ಅಂದರೆ ಕೆನ್ನಾಯಿಯ ಒಂದು ಪೇರ್ ಕಾಣಿಸ್ತು. ನಮಗಿನ್ನೇನು ಸಫಾರಿ ಮುಗಿಯುವಂಥ ಸಮಯ ಬರ್ತಾ ಇದೆ ಹತ್ರ, ಆದರೆ ದೋಲ್ಸ್ಗಳು ರೋಡ್ನ ಬ್ಲಾಕ್ ಮಾಡಿಬಿಟ್ಟಿದೆ. ಆ್ಯಂಡ್ ಬ್ಯೂಟಿಫುಲ್ ಸೈಟಿಂಗ್ಸ್ ಬೇರೆ. ದೋಲ್ಸ್ಗಳ ಬಿಹೇವಿಯರ್ ಕೂಡ ಸಿಕ್ಕಾಪಟ್ಟೆನೇ ಇಂಟ್ರೆಸ್ಟಿಂಗು. ನಾನು ಸುಮಾರು ವೀಡಿಯೋಸ್ಗಳಲ್ಲಿ ಈ ಹಿಂದೆ ಹೇಳಿರೋ ಹಾಗೆ ಇವು ರುತ್ಲೆಸ್ ಹಂಟರ್ಸ್. ಇದರ ಕಂಪ್ಲೀಟ್ ಬಿಹೇವಿಯರ್ನ ನಾನು ಡೆಡಿಕೇಟೆಡ್ ವೀಡಿಯೋನೇ ಮಾಡ್ತೀನಿ. ಇವತ್ತಿಗೆ ಸಫಾರಿನೂ ಮುಗಿತಾ ಇದೆ ಆ್ಯಂಡ್ ಈ ವಿಡಿಯೋನ ಕೂಡ ಮುಗಿಸೋಣ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಆ್ಯಂಡ್ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಇನ್ನೂ ಇದೇ ರೀತಿ ವೈಲ್ಡ್ ಲೈಫ್ ರಿಲೇಟೆಡ್ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, this is WildLife Kannadiga Rohan Muthuraj signing off from the video. Bye.